ನಮಸ್ಕಾರ, ನಿಮ್ಮ ಕಲ್ಮೇಶ್ ಗ್ಲೋಬಲ್ ಅಕಾಡೆಮಿಯಿಂದ ಸ್ವಾಗತ ಸುಸ್ವಾಗತ. ರೈತ ಚಳವಳಿ ಅನ್ನೋದು ಮತ್ತು ಜಾಥಾ ಸ್ವಾತಂತ್ರ್ಯ ಪೂರ್ವದಿಂದಲೂ ರೈತರಿಗೆ ಆಗುತ್ತಿದ್ದ ಅನ್ಯಾಯದ ವಿರುದ್ಧ ಹೋರಾಟ ನಡೆಸುತ್ತಲೇ ಬಂದಿದ್ದಾರೆ. ಆದ್ರೆ ಕಷ್ಟಪಟ್ಟು ದುಡಿಯುವ ರೈತರ ಭಾವನೆ ಮಾತ್ರ ಹೇಳತೀರದಾಗಿದೆ. ಸ್ವಾತಂತ್ರ್ಯ ಬಂದ ಮೇಲೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟ ಜನರು ಇನ್ನಾದರೂ ನಮ್ಮ ಬದುಕು ಹಸನಾಗಬಹುದು ಎಂದು ಕನಸು ಕಾಣುತ್ತಲೇ ಇದ್ದಾರೆ. ಒಂದು ಹೋರಾಟ ಇಡೀ ರಾಜ್ಯದ ಗಮನ ಸೆಳೆದಿತ್ತು. ಅಷ್ಟು ಮಾತ್ರ ಅಲ್ಲ, ಇತರೆ ಹೋರಾಟಗಳಿಗೂ ಕೂಡ ಸ್ಫೂರ್ತಿ ತುಂಬುವ ರೀತಿಯಲ್ಲಿ ಇತ್ತು. ಆರಂಭದಲ್ಲಿ ಬೆಳಗಾವಿಯ ಗುರ್ಲಾಪುರ, ಮೂಡಲಗಿ ತಾಲೂಕು ಗುರ್- ಗುರ್ಲಾಪುರದಲ್ಲಿ ಶುರುವಾದಂತಹ ಈ ಹೋರಾಟ ಇಡೀ ಉತ್ತರ ಕರ್ನಾಟಕದ ಭಾಗವನ್ನ ವ್ಯಾಪಿಸಿಕೊಂಡಿತ್ತು. ಅದಾದ ಬಳಿಕ ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲದೆ ಇಡೀ ದೇಶಾದ್ಯಂತ ಸುದ್ದಿಯಲ್ಲಿತ್ತು. ಹೋರಾಟ ಆರಂಭವಾಗಿ ಮೂರ್ನಾಲ್ಕು ದಿನಗಳ ನಂತರ ಆಮೇಲೆ ಮಾಧ್ಯಮದ ಒಳಗಡೆ ಬರೋದು, ಸೋಷಿಯಲ್ ಮೀಡಿಯಾದಲ್ಲಿ ಬರೋದು, ಆಮೇಲೆ ಹೆಚ್ಚು ಸುದ್ದಿ ಪ್ರಸಾರ ಆಗ್ತಾ ಹೋಯ್ತು. ಹೋರಾಟ ಏಳನೇ ದಿನಕ್ಕೆ ಕಾಲಿಡ್ತಾ ಹಾಗೆ ಇದ್ದ ಹಾಗೆ, ಹೋರಾಟದ ಕಾವು ಜಾಸ್ತಿ ಇದ್ದ ಆಗ್ತಾ ಇದ್ದ ಹಾಗೆ ಮಾಧ್ಯಮಗಳ ಬೆಂಬಲ ಮತ್ತು ಸೋಷಿಯಲ್ ಮೀಡಿಯಾದಲ್ಲೂ ಸಹ ರೈತರಿಗೆ ಕೂಡ ಬೆಂಬಲ ಹೆಚ್ಚೆಚ್ಚು ಕಾಣಿಸ್ಕೊಳ್ತಾ ಹೋಯ್ತು. ಈ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ
ಎಕರೆ ಹಚ್ಕೊಂಡು ಬಹಳ ಚಿಕ್ಕ ಹಿಡುವಳಿದಾರರು ಬಹಳ ಚೆನ್ನಾಗಿ ಬೆಳೀತಾರೆ.
ಹ್ಮ್
ಆ ಥರ ಪ್ಯಾಕೇಜ್ ಆಫ್ ಪ್ರಾಕ್ಟೀಸಿಗೆ ರೈತರಿಗೆ ನಾವು ಇನ್ನೂ ಒಂದ್ ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟು ಬೆಳೆಸಿದ್ರೆ ಖಂಡಿತ.
ಹ್ಮ್
ನಮ್ಮಲ್ಲಿ ಇಲ್ಲಿ ಒಂದು ಸೋಮಯ್ಯ ಶುಗರ್ ಫ್ಯಾಕ್ಟ್ರಿ ಅಂತಿದೆ, ಎಲ್ಲರ್ಕಿಂತಲೂ ಹಳೆ ಶುಗರ್ ಫ್ಯಾಕ್ಟ್ರಿ ಬೆಳಗಾಂ ಜಿಲ್ಲೆಯಲ್ಲಿ.
ಓಕೆ ಹ್ಮ್ ಹ್ಮ್
ಅವ್ರ ಅವರೇ ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಹಾರ್ವೆಸ್ಟ್ ಮಾಡ್ಬೇಕು ಅನ್ನೋದು ಕಲಿಸ್ಕೊಡ್ತಕ್ಕಂಥ ಕಾರ್ಖಾನೆ ಕೂಡ ಇವತ್ತು ನಮ್ಮ ರಾಜ್ಯದಲ್ಲಿದೆ. ಅಲ್ಲಿ ರೈತರಿಗೂ ಸಂಘರ್ಷ ಇಲ್ಲ ಮತ್ತು ಕಾರ್ಖಾನೆ ಮಾಲೀಕರ ಜೊತೆನೂ ಸಂ
ಓಕೆ
ಇದ್ದೀನಿ. ಪ್ರತಿ ಟನ್ ಕಬ್ಬಿಗೆ ಆ, ಮೂರ್ ಸಾವಿರದ ಐದ್ನೂರು ಆಗ್ರಹಿಸಿ ರೈತರು ಆ, ಪ್ರತಿಭಟನೆ ಮಾಡ್ತಾ ಇದ್ರು. ಸರ್ಕಾರ ಹಾಗೂ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ನಡುವೆ ಸುದೀರ್ಘ ಸಂಧಾನ ಸಭೆಗಳ ನಂತರ ರೈತರಿಗೆ ಮೂರ್ ಸಾವಿರದ ಮೂರ್ನೂರು ರೂಪಾಯಿಗಳಷ್ಟು ಹಣವನ್ನ ಪ್ರತಿ ಟನ್ಗೆ ಸಿಗುವ ಹಾಗೆ ಮಾಡೋದಕ್ಕೆ ಒಂದು ಸಂಧಾನದ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡಿದೆ. ಹೀಗಾಗಿ ರೈತರು ತಮ್ಮ ಪ್ರತಿಭಟನೆಯನ್ನ ಹಿಂತೆಗೆದುಕೊಳ್ಳುವ ಮೂಡಲ್ಲಿ ಕಾಣ್ತಾ ಇದ್ದಾರೆ. ಇನ್ನು ಮೂರ್ ಸಾವಿರದ ಮೂರ್ನೂರು ರೂಪಾಯಿಗಳಲ್ಲಿ ರೈತರು ನಡೆಸಿದ ಹೋರಾಟ ಏನ್ ಚಿಕ್ಕದೇನಲ್ಲ. ಅಲ್ಲಿ ರೈತರು ನಿರಂತರವಾಗಿ ಪ್ರತಿಭಟನೆಗಳನ್ನ ಮಾಡಿದ್ರು. ಇವತ್ತು ಅಲ್ಲೊಂದು ರಸ್ತೆ ತಡಿತು, ಕಲ್ಲು ತೂರಾಟವನ್ನ ಮಾಡಿದ್ರು ಮತ್ತು ಪೊಲೀಸರು ಲಾಠಿ ಬೀಸಿದ್ದಕ್ಕಾಗಿ ಒಂದಷ್ಟು ಮಂದಿಯನ್ನ ಅರೆಸ್ಟ್ ಕೂಡ ಮಾಡಲಾಯಿತು. ಅಲ್ಲಿ ಇಲ್ಲಿ ಇಷ್ಟೆಲ್ಲ ಆಗ್ತಾ ಇದ್ರೆ ಮತ್ತೊಂದು ಕಡೆ ರಾಜಧಾನಿಯಲ್ಲಿ ಶುಗರ್ ಫ್ಯಾಕ್ಟರಿ ಮಾಲೀಕರ ಜೊತೆ ಸಂಧಾನ ಮಾಡೋದಕ್ಕೆ ಸರ್ಕಾರ ಪ್ರಯತ್ನ ನಡೆಸ್ತಾ ಇತ್ತು. ಹಾಗಾದ್ರೆ ರೈತ ಪಟ ಪ್ರತಿಭಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಶುಕ್ರವಾರ ಏನೆಲ್ಲ ಆಯ್ತು ನೋಡೋಣ. ಇವತ್ತು ದಿನ ರೈತರ ಪ್ರತಿಭಟನೆಯ ಕಾವು ಹೆಚ್ಚಾಗಿದೆ. ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆ ಕೊಡಿ ಅನ್ನೋದು ರೈತರ ಬೇಡಿಕೆ. ಅದನ್ನ ಕೊಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಏನ ಅನಿಸೋದಿಲ್ಲ. ಯಾಕಂತಂದ್ರೆ ಮಹಾರಾಷ್ಟ್ರದಲ್ಲಿ ಮೂರುವರೆ ಸಾವಿರ ಕೊಡ್ತಾ ಇದ್ದಾರೆ, ಉತ್ತರ ಪ್ರದೇಶದಲ್ಲಿ ನಾಲ್ಕು ಸಾವಿರವರೆಗೆ ಕೊಡ್ತಾ ಇರುತ್ತಾರೆ. ಹೀಗಿರುವಾಗ ನೀವು ಯಾಕೆ ಕೊಡಬಾರದು ಅನ್ನೋದು ರೈತರ ಪ್ರಶ್ನೆ. ಮಹಾರಾಷ್ಟ್ರದ ಕಬ್ಬಿನದಲ್ಲಿ ಕರ್ನಾಟಕದಲ್ಲಿ ಬೆಳೀತಿರುವ ಕಬ್ಬಿನ ಇಳುವರಿಗೂ ವ್ಯತ್ಯಾಸ ಇದೆ. ಅಲ್ಲಿ ಸುಮಾರು ಹನ್ನೆರಡು ಪರ್ಸೆಂಟ್ ಇಳುವರಿ ಬಿದ್ರೆ ಇಲ್ಲಿ ಹತ್ತು ಪರ್ಸೆಂಟ್ ಇಳುವರಿ ಬೀಳುತ್ತೆ. ಹೀಗಾಗಿ ಫ್ಯಾಕ್ಟರಿ ಮಾಲೀಕರು ಹೇಳ್ತಾ ಬಂದ್ರು. ಇಲ್ಲಿ ಮಾಲೀಕರು ಹಾಗೂ ರೈತರ ನಡುವೆ ಒಂದು ಸಂಧಾನ ಅನ್ನೋದು ಸಾಧ್ಯ ಆಗಿರ್ಲಿಲ್ಲ. ಅದನ್ನ ಮಾಡಿಸಬೇಕಾದ ಸರ್ಕಾರ ದಿಕ್ಕು ತೋಚದೆ ಕೂತಿತ್ತು.
ಹೀಗಾಗಿ ಮುಖ್ಯಮಂತ್ರಿಗಳು ನಡೆಸಿದ ಸಭೆಯಲ್ಲಿ ಫ್ಯಾಕ್ಟರಿ ಮಾಲೀಕರು ಒಪ್ಪಿಲ್ಲ. ಅಲ್ಲೂ ಒಂದಷ್ಟು ಸಮಸ್ಯೆಗಳನ್ನ ಅವರು ಹೇಳಿಕೊಂಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ವಿಷಯ ಏನು ಅಂದ್ರೆ, ಯಾರ್ಯಾರು ಶುಗರ್ ಫ್ಯಾಕ್ಟರಿಗಳ ಮಾಲೀಕರು ಅಂತಿದ್ದಾರೋ ಅವರೆಲ್ಲ ಬಹುತೇಕ ರಾಜಕಾರಣಿಗಳೇ ಇದ್ದಾರೆ. ಹೀಗಾಗಿ ಶುಗರ್ ಫ್ಯಾಕ್ಟರಿಗಳು, ಶಾಲಾ ಕಾಲೇಜುಗಳು, capitation mafia, health mafia, rice mafia, ಎಣ್ಣೆ ಮಾಫಿಯಾ, ಹೀಗೆ ನಮ್ಮಲ್ಲಿ ಯಾವ್ಯಾವ ಮಾಫಿಯಾಗಳಿದ್ದಾವ ಅವು ಯಾವುದನ್ನು ಸರ್ಕಾರ ಕೂಡ ನಿಯಂತ್ರಿಸೋದಕ್ಕೆ ಕೈಯಲ್ಲಿ ಆಗ್ತಾ ಇಲ್ಲ. ನಮ್ಮಲ್ಲಿ ಯಾವ್ಯಾವ ಮಾಫಿಯಾಗಳಿವೆಯೋ ಅವು ಯಾವನ್ನೂ ನಿಯಂತ್ರಿಸೋದಕ್ಕೆ ಕೂಡ ಸರ್ಕಾರದ ಕೈಯಲ್ಲಿ ಸಾಗ್ತಾ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಅದರ ಮಾಲೀಕರು ವಿಧಾನಸಭೆಗಳಲ್ಲಿ, ಲೋಕಸಭೆಯಲ್ಲಿ ಕೂತ್ಕೊಂಡವರೇ ಮತ್ತು ಮಂತ್ರಿಗಳಾಗವರು, ಸರ್ಕಾರಗಳನ್ನ ಬೆರಳ ಇ- ಇಶಾರೆಯಲ್ಲಿ ನಡೆಸುವವರೇ ಇದ್ದಾರೆ. ಹೀಗಾಗಿ ಶುಗರ್ ಫ್ಯಾಕ್ಟರಿಗಳ ಮಾಲೀಕರೇ ಅವರು ಬಿಜೆಪಿಯಲ್ಲೂ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಇದ್ದಾರೆ ಮತ್ತು ಜೆಡಿಎಸ್ ನಲ್ಲೂ ಇದ್ದಾರೆ, ಸಚಿವರು ಸಹಿತ ಆಗಿದ್ದಾರೆ, ಸಂಸದರು ಕೂಡ ಆಗಿದ್ದಾರೆ. ಹೀಗಾಗಿ ಅವರವರಲ್ಲಿ ಏನೇ ರಾಜಕೀಯ ವೈಷಮ್ಯಗಳಿದ್ದರೂ ಕೂಡ ವ್ಯಾಪಾರ ವಹಿವಾಟು ಅಂತ ಬಂದ ಕೂಡಲೇ ಎಲ್ಲಾ ಮಾಲೀಕರು ಒಂದಾಗ್ತಾರೆ. ಇಲ್ಲಿ ಕೂಡ ಅದೇ ಇದೆ. ಒಂದು ಕಡೆ ರೈತರ ಪರ ಬಿಜೆಪಿ ಕಣ್ಣೀರು ಸುರಿಸಿಕೊಂಡು ಪ್ರತಿಭಟನೆಯಲ್ಲಿ ಭಾಷಣ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಶುಗರ್ ಫ್ಯಾಕ್ಟರಿಗಳೆಲ್ಲ ಮಾಲೀಕರನ್ನ ಪ್ರತಿನಿಧಿಸಿ ಮುಖ್ಯಮಂತ್ರಿಯ ಜೊತೆ ಸಂಧಾನ ಸಭೆಗೆ ಹೋದವರು ಬಿಜೆಪಿಯ ನಾಯಕರು ಇದ್ರು, ಮಾಜಿ ಮಂತ್ರಿಗಳು ಮತ್ತ ಅದರ ನೇತೃತ್ವ ವಹಿಸ ಆ, ವಹಿಸಿಕೊಂಡಿದ್ದವರು. ಯಾರೇ ಆಗ್ಲಿ, ಎಲ್ಲ ಪಕ್ಷಗಳ ದನಿಯರು ಒಂದೇ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ರೈತರಿಗೆ ಕಬ್ಬು ಬಿಟ್ಟು ಬೇರೆ ಏನೂ ಬೆಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಅವರಿಗೂ ಗೊತ್ತಿದೆ. ರೈತರದು ಒಂದ್ ಕಡೆ ಆದ್ರೆ ಸರ್ಕಾರ ಮತ್ತು ಫ್ಯಾಕ್ಟರಿ ಮಾಲೀಕರದ್ದು ಇನ್ನೊಂದು ಸಮಸ್ಯೆಯನ್ನ ಹೇಳ್ಕೊಳ್ತಾ ಇದ್ದಾರೆ. ಯಾವುದೇ ಅದನ್ನು ಸರ್ಕಾರ ನಮ್ಮ ವಸ್ತುಗಳನ್ನ ಖರೀದಿ ಮಾಡಬೇಕು, ನಮಗೆ ಎತ್ನಾಲ ಸಬ್ಸಿಡಿ ಸಿಕ್ಕಿಲ್ಲ, ಅದನ್ನು ಮೊದಲ ಕೊಡಿಸಬೇಕು. ಸಕ್ಕರೆ ಸರ್ಕಾರ ಕೊಡ್ತಾ ಇರುವ ಎಂ ಎಸ್ ಪಿ ಮೂವತ್ತೊಂದು ರೂಪಾಯಿ ಇದೆ, ಅದನ್ನ ಎರಡ್ ಸಾವಿರದ ಹದಿನೇಳರಿಂದ ಇನ್ನೂ ಏರಿಸಿಲ್ಲ, ಅದನ್ನ ಹೆಚ್ಚು ಮಾಡಬೇಕು. ಸರ್ಕಾರ ಸಕ್ಕರೆ ರಫ್ತಿನ ಮೇಲೆ ನಿರ್ಬಂಧವನ್ನ ವಿಧಿಸಿದೆ, ಅದನ್ನ ಕೂಡ ತೆರವು ಮಾಡಬೇಕು. ನಾವು ಎರಡ್ ಸಾವಿರದ ಎರಡ್ ನೂರ ಎಪ್ಪತ್ತು ಕೋಟಿ ಲೀಟರ್ ಎಥನಾಲ್ ಅನ್ನ ಉತ್ಪಾದನೆ ಮಾಡುವ ಶಕ್ತಿಯನ್ನ ಹೊಂದಿದ್ದೀವಿ, ಆದ್ರ ಸರ್ಕಾರ ಆ ಕೋಟಾನ ಕಡಿಮೆ ಮಾಡಿದೆ, ಅದನ್ನ ಹೆಚ್ಚು ಮಾಡ್ಲಿ. ಇಂಥ ಬೇಡಿಕೆಗಳನ್ನ ಅವರು ಕೂಡ ಇಟ್ಟಿದ್ದಾರೆ. ಇಲ್ಲಿ ಅರ್ಥ ಆಗದೆ ಇರೋದು, ಪ್ರೊಟೆಸ್ಟ್ ಮಾಡ್ತಾ ಇರೋದು ರೈತರ ಅಥವಾ ಶುಗರ್ ಫ್ಯಾಕ್ಟರಿ ಮಾಲೀಕರ ಅನ್ನೋದು ಅವರಿಗೆ ಗೊತ್ತಾಗ್ ನಮಗೆ ಗೊತ್ತಾಗ್ತಾ ಇಲ್ಲ. ಇನ್ನು ಇದೆಲ್ಲದರ ನಡುವೆ ಸರ್ಕಾರ ಮತ್ತು ಫ್ಯಾಕ್ಟರಿ ಮಾಲೀಕರ ಜೊತೆ ಮಾಡಿದ ಮ್ಯಾರಥಾನ್ ಮೀಟಿಂಗ್ ತಿಂಗಳ ನಂತರ ರೈತರಿಗೆ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮೂರ್ನೂರು ರೂಪಾಯಿದವರೆಗೆ ಹಣ ಸಿಗುವ ಹಾಗೆ ನೋಡಿಕೊಳ್ಳುವ ಒಂದು ವ್ಯವಸ್ಥೆಯನ್ನ ಮಾಡಿರುವುದಾಗಿ ಹೇಳ್ತಾ ಇದೆ ಸರ್ಕಾರ. ಅದರಲ್ಲಿ ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿಗಳನ್ನ ಫ್ಯಾಕ್ಟರಿ ಮಾಲೀಕರನ್ನು ಮಾಲೀಕರು ಕೊಡೋದು, ಉಳಿದ ಐವತ್ತು ರೂಪಾಯಿಗಳನ್ನ ಸರ್ಕಾರ ತಾನು ಮಾವು- ಪಾವತಿ ಮಾಡೋದಾಗಿ ಇಲ್ಲಿ ಹೇಳ್ತಾ ಇದೆ. ಇಲ್ಲಿ ಫ್ಯಾಕ್ಟರಿಗಳು ಮತ್ತು ಸರ್ಕಾರ ಕೂಡ ಎರಡೂ ಸೇರಿದ್ರೆ ಪ್ರತಿ ಟನ್ಗೆ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಆಗುತ್ತೆ ಮತ್ತು ಈ ಬೆಲೆ ಇಡೀ ಕರ್ನಾಟಕಕ್ಕೆ ಅನ್ವಯ ಆಗುತ್ತೆ ಅಂತ ಮುಖ್ಯಮಂತ್ರಿಗಳು ಮತ್ತು ಅಲ್ಲಿ ನಡೆದಂತ ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಇಡೀ ಕರ್ನಾಟಕಕ್ಕೆ ಅಂದ್ರೆ ಚಾಮರಾಜ ಚಾಮರಾಜನಗರದಿಂದ ಹಿಡಿದು ಬೀದರ್ದವರೆಗೆ ಯಾವ್ಯಾವ ರೈತರು ಯಾವ್ಯಾವ ಶುಗರ್ ಫ್ಯಾಕ್ಟರಿಗಳಿಗೆ ಕಬ್ಬು ಹಾಕ್ತಾರೆ ಅನ್ನೋದು ಮತ್ತು ಆ ಎಲ್ಲಾ ರೈತರಿಗೂ ಕೂಡ ಪ್ರತಿ ಟನ್ಗೆ ಮೂರ್ ಸಾವಿರದ ಮೂರ್ನೂರು ರೂಪಾಯಿಗಳು ಆ, ಕೂಡ ಸಿಗಬೇಕು, ಹಾಗೆ ನೋಡ್ಕೊಳ್ತೀವಿ ಅಂತ ಸರ್ಕಾರ ಕೂಡ ಭರವಸೆಯನ್ನ ಕೊಟ್ಟಿದೆ. ಇನ್ನು ಮುಖ್ಯಮಂತ್ರಿಗಳ ಜೊತೆ ಸಭೆ ನಡೆಸುವ ಮೊದಲೇ ಫ್ಯಾಕ್ಟರಿ ಮಾಲೀಕರು ಮೂರ್ ಸಾವಿರದ ಎರಡ್ನೂರು ರೂಪಾಯಿವರೆಗೆ ಕೊಡುವುದಕ್ಕೆ ಸಿದ್ಧ ಇದ್ರು ಕೂಡ ಈ ಸಭೆಯ ನಂತರ ಪ್ರತಿ ಟನ್ಗೆ ಐವತ್ತು ರೂಪಾಯಿಯನ್ನ ಅವರು ಹೆಚ್ಚು ಮಾಡಿದ್ದಾರೆ. ಹೀಗಾಗಿ ಮತ್ತು ತೂಕದಲ್ಲಿ ರೈತರಿಗಾಗುವ ವಂಚನೆಗಳ ಬಗ್ಗೆ ಕೂಡ ಒಂದು ಸರಿಯಾದ ಕ್ರಮವನ್ನ ತೆಗೆದುಕೊಳ್ಬೇಕು ಮತ್ತು ನ್ಯಾಯಯುತವಾದ ತೂಕವನ್ನ ಖಾತ್ರಿಪಡಿಸುವ ಒಂದು ವ್ಯವಸ್ಥೆ ಕೂಡ ಆ, ಇಲ್ಲಿ ಆಗ್ಬೇಕಾಗಿದೆ. ಜೊತೆಗೆ ರೈತರಿಗೆ ಕಬ್ಬಿನ ಹಣವನ್ನ ಸಕಾಲದಲ್ಲಿ, ಅಂದ್ರೆ ಕರೆಕ್ಟ್ ಟೈಮ್ಗೆ ತಲುಪಿಸುವ ವ್ಯವಸ್ಥೆಗಳನ್ನ ಕೂಡ ಖಾತ್ರಿಪಡಿಸಬೇಕಾದ ಅಗತ್ಯ ಇರುತ್ತೆ ಅಂತ. ಇಲ್ಲಿ ರೈತರ ಕಳೆದ ಮೂರುವರೆ ಸಾವಿರ ಕೇಳಿದ ಮೂರುವರೆ ಸಾವಿರ ರೂಪಾಯಿಗಳನ್ನ ಸಂಪೂರ್ಣ ಹಣ ಅವರಿಗೆ ಸಿಗ್ತಾ ಇಲ್ಲ. ಆದ್ರೂ ಒಂದು ಹಂತಕ್ಕೆ ಇದು ರೈತರಿಗೆ ಸಿಕ್ಕ ಜಯಾನೆ ಅಂತ ಹೇಳ್ಬೋದು. ಪ್ರತಿ ಟನ್ಗೆ ಮೂರ್ ಸಾವಿರದ ಮೂರ್ನೂರು ರೂಪಾಯಿಗಳಷ್ಟು ಹಣ ಇನ್ನು ಮುಂದೆ ಸಿಗುತ್ತೆ. ಮತ್ತು ಹಸಿರು ಸಾಲಿನ ತಾಕತ್ತಿಗೆ ಸರ್ಕಾರ ಮಣಿಬೇಕಾಗಿ ಬಂದಿದೆ. ಆ ಇಲ್ಲಿ ಬೇಡಿಕೆ ಪೂರ್ಣಗೊಳ್ಳದೇ ಇದ್ರೂ ಒಂದು ಹಂತಕ್ಕೆ ರೈತರಿಗೆ ಗೆಲುವು ಸಿಕ್ಕಿದೆ ಅಂತ ಹೇಳ್ಬೋದು. ಇಲ್ಲಿ ಬೆಳಗಾವಿಯ ರೈತರಿಗೆ ಆ, ಇದು ಬೆಳಗಾವಿಯ ರೈತರ ಹೋರಾಟಕ್ಕೆ ಸಂದ ಜಯ ಅಂತ ಹೇಳಿ ಹೇಳ್ಬೋದು. ಇನ್ನು ಕೆಲವೊಂದು ಎಪಿಸೋಡ್ಗಳನ್ನ ನಿಮ್ಮ ಮುಂದೆ ತರ್ತೀನಿ. ನಮಸ್ಕಾರ.